ಶ್ರೀ ಗುರುಭ್ಯೋ ನಮಃ. ವಿಶೇಷವಾಗಿ ಮಹಾಲಯ ಅಮಾವಾಸ್ಯೆ ಅಂಗವಾಗಿ ಒಂದಷ್ಟು ವಿಚಾರಗಳನ್ನು ತಿಳಿಸುವಂತಹ ಕೆಲಸವನ್ನು ಮಾಡಬೇಕು ಅಂತ, ವಿಶೇಷವಾಗಿ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯಂದು ಈ ತರ್ಪಣವನ್ನು ಮಾಡತಕ್ಕಂತಹ ವಿಧಾನವನ್ನು ಪೂರ್ವಜರು ಮಾಡಿರ್ತಕ್ಕಂಥದ್ದು. ಅದಕ್ಕೆ ಮಹಾಲಯ ಅಮಯ ಅಮಾವಾಸ್ಯೆ ಎಂಬುದಾಗಿ ಹೇಳ್ತಾರೆ. ಈ ಕಾಲದಲ್ಲಿ ವಿಶೇಷವಾಗಿ ತಂದೆ, ತಾತ, ಮುತ್ತಾತ, ಹಾಗೆ ತಾಯಿ, ಅಜ್ಜಿ, ಮುತ್ತಜ್ಜಿ, ವಸುರೂಪ, ರುದ್ರರೂಪ, ಆದಿತ್ಯ ರೂಪವನ್ನು ಇಟ್ಟು ತರ್ಪಣವನ್ನು ನೀಡತಕ್ಕಂಥದ್ದು. ಈ ಕಾರ್ಯವನ್ನು ಮಾಡುವುದಕ್ಕೆ ವಿಶೇಷವಾಗಿ ಶ್ರದ್ಧೆಯನ್ನು ಹೇಳಿದ್ದಾರೆ. ಶ್ರದ್ಧಾಪೂರ್ವಕವಾಗಿ ಆದಿತ್ಯರೂಪ, ರುದ್ರರೂಪ, ವಸುರೂಪರವರಿಗೆ ತರ್ಪಣವನ್ನು ಮಾಡಿ ಅದೇ ರೀತಿಯಾಗಿ ಪಾಕದಾನವನ್ನು ಮಾಡಿದರೆ ಶಾಸ್ತ್ರದಲ್ಲಿ ಬಂದಿರತಕ್ಕಂತಹ ಶ್ರದ್ಧೆಯೇ ಶ್ರಾದ್ದ ಎನ್ನುವಂತಹ ಕಾರ್ಯಕ್ಕೆ ಸಾಫಲ್ಯತೆಯನ್ನು ಸಿಗ್ತದೆ. ಪಿತೃಗಳು ಮೋಕ್ಷವನ್ನು ಹೊಂದ್ತವೆ. ಆ ಪಿತೃಗಳು ಮೋಕ್ಷ ಹೊಂದಿದರೆ ನಿಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಕಷ್ಟಗಳು ದೂರವಾಗ್ತದೆ. ಹಾಗೆ ಗ್ರಹದಲ್ಲಿ ನೆಮ್ಮದಿಯನ್ನು ನೀಡುತ್ತದೆ. ಅದೇ ರೀತಿಯಾಗಿ ಇನ್ನು ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ ಲಾಭವನ್ನು ಕಾಣತಕ್ಕಂತಹ ಫಲವನ್ನು ಆ ಪಿತೃಗಳು ನೀಡುತ್ತವೆ. ಹಾಗೆ ಇದೆಲ್ಲವನ್ನು ವರ್ಷಕ್ಕೆ ಒಂದು ಬಾರಿ ಮಹಾಲಯ ಅಮಾವಾಸ್ಯೆ ಎಂದು ಆರಾಧಿಸಿದರೆ ನಿಮ್ಮ ಕಷ್ಟಗಳೆಲ್ಲವೂ ದೂರವಾಗ್ತದೆ. ಪಿತೃಗಳ ಆಶೀರ್ವಾದ ಸದಾಕಾಲದಲ್ಲಿ ನಿಮ್ಮನ್ನು ರಕ್ಷಣೆಯನ್ನು ಮಾಡ್ತದೆ. ಇಲ್ಲಿ ಒಂದು ಪುರಾಣದಲ್ಲಿ ಬರ್ತಕ್ಕಂತಹ ಒಂದು ಅರ್ಥವನ್ನು ನಾನು ನಿಮಗೆ ತಿಳಿಸಿಕೆ ಇಷ್ಟಪಡ್ತೀನಿ. ಒಬ್ಬ ತಂದೆ ತೀರಿಕೊಳ್ತಾನೆ. ಅವನು ಆ ಕಾರ್ಯವನ್ನು ವರ್ಷ ವರ್ಷ ಮಾಡುವಾಗ ಅವರ ಒಬ್ಬ ಆತ್ಮೀಯರಾದಂತಹ ಒಬ್ಬರು ಅವರಲ್ಲಿ ಹೇಳ್ತಾರೆ, ನೋಡಪ್ಪ, ನಿಮ್ಮ ತಂದೆ ಒಂದಷ್ಟು ಆಸ್ತಿಯನ್ನು ಮಾಡಿ ಒಂದು ಜಾಗದಲ್ಲಿ ಇಟ್ಟಿದ್ದಾರೆ, ಅದನ್ನು ಕೊನೆಯಲ್ಲಿ ನಿಮ್ಗೆ ಹೇಳಿ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ಮಕ್ಕಳಿಗೆ ಆಸೆ ಆಗ್ತದೆ. ಆಸೆ ಆದಾಗ ಅದನ್ನು ಹುಡುಕಿಕೊಂಡು ಹೋಗ್ತಾರೆ. ಆ ಆತ್ಮೀಯರಾಗಿರ್ತಕ್ಕಂಥವರು ಆ ಜಾಗವನ್ನು ತೋರಿಸ್ತಾರೆ. ತೋರಿಸಿದಾಗ ಆ ಜಾಗದಲ್ಲಿ ಅಗಿಯುವಂತಹ ಸಮಯದಲ್ಲಿ ಆ ನಾಗರು ಸರ್ಪ ರಕ್ಷಣೆಯನ್ನು ಮಾಡ್ತಾ ಇರ್ತದೆ. ರಕ್ಷಣೆಯನ್ನು ಮಾಡಿದ ಮಾಡುವಂತಹ ಸಮಯದಲ್ಲಿ ಇವರು ಆ ಒಂದು ಕೋಲನ್ನು ತೆಗೆದುಕೊಂಡು ಆ ನಾಗರನ್ನು ಹೊಡೆದು ಸಾಯಿಸ್ತಾರೆ. ಸಾಯಿಸಿ ಆ ಸಂಪತ್ತನ್ನು ತೆಗೆದುಕೊಂಡು ಹೊರಗಡೆ ಬರುವಾಗ ಕೊನೆಯಲ್ಲಿ ಯೋಚನೆಯನ್ನು ಮಾಡ್ತಾರೆ ಅವರ ಮಕ್ಕಳು, ನನಗೆ ಹೇಳಿದಂತಹ ಆಪ್ತ, ತಂದೆಯ ಆಪ್ತ ಈ ನಿಧಿಯನ್ನು ನಮಗೆ ತಿಳಿಸಿಕೊಟ್ಟಿದ್ದಾನೆ, ಇನ್ನೂ ಎಲ್ಲಾದರೂ ಇಟ್ಟಿರಬಹುದು ಎನ್ನುವಂತಹ ವಿಚಾರವನ್ನು ತಿಳ್ಕೊಳ್ಬೇಕು ಅಂತ ಹೇಳಿ ಕೊನೆಯಲ್ಲಿ ಅವನು ಎಲ್ಲಿ ಹೋಗ್ತಾನೆ, ಏನು ಮಾಡ್ತಾನೆ ಅನ್ನೋದನ್ನು ನೋಡುವಂತಹ ಸಮಯದಲ್ಲಿ ಇವನು ಆ ಜಾಗದಲ್ಲಿ ಹೋಗ್ತಾನೆ. ತನ್ನ ಅವರ ತಂದೆ ಆಪ್ತರಾಗಿರ್ತಂಥವರು ಅಲ್ಲಿ ಹೋಗಿ ಆ ನಾಗರಿಗೆ ಒಂದು ಅರ್ಘ್ಯವನ್ನು ಬಿಟ್ಟು ಹೇಳ್ತಾನಂತೆ, ನೋಡಪ್ಪ, ನಿನಗೆ ಇವತ್ತಿನ ಇವತ್ತಿಗೆ ಮೋಕ್ಷ ಆಯಿತು, ಇಲ್ಲಿಯ ತನಕವಾಗಿ ನೀನು ಅದನ್ನು ಕಾಯ್ತಾ ಇದ್ದೆ, ಮಕ್ಕಳು ಸಂಪತ್ತಿಗಾಗಿ ನಿನ್ನನ್ನು ಇಲ್ಲಿಯ ತನಕ ಈ ಹಾವನ್ನು ರೂಪದಲ್ಲಿದ್ದಂಥ ನಿನ್ನನ್ನು ಅವರು ಹೊಡೆದಿದ್ದಾರೆ, ಹೀಗಾಗಿ ಇವತ್ತಿನಿಂದ ಮೋಕ್ಷ ಆಯ್ತಪ್ಪ ಎನ್ನುವಂತಹ ಮಾತನ್ನು ಹೇಳಿದಾಗ ಮರಳಿ ಬಂದಾಗ ಆ ಮಕ್ಕಳು ಆ ಇವರಲ್ಲಿ ಕೇಳ್ತಾರೆ, ಯಾಕೆ ಈ ರೀತಿಯನ್ನು ಮಾಡಿದ್ರಿ, ಯಾಕೆ ಅಲ್ಲಿ ಹೋಗಿ ಹಾವಿಗೆ ನೀರನ್ನು ಬಿಟ್ರಿ ಅಂತ ಕೇಳಿದಾಗ, ನೋಡ್ರಪ್ಪ, ತಂದೆ ಆಸ್ತಿಯನ್ನು ನೀವು ಪಡೆದುಕೊಂಡು ಪಡ್ಕೊಳ್ಬೇಕು ಎಂಬುದಾಗಿ ನೀವು ಆ ನಾಗರನ್ನ ಹೊಡೆದಿದ್ರಿ, ಆ ನಾಗರು ರೂಪವಾಗಿ ಆ ಸಂಪತ್ತನ್ನು ಕಾಯ್ಕೊಂಡಿದ್ರು, ಹೀಗಾಗಿ ಸಂಪತ್ತನ್ನು ತೆಗೆದು ತೆಗೆದುಕೊಂಡು ಬಂದಾದಮೇಲೆ ನೀವು ಆ ಹಾವನ್ನು ಸಾಯಿಸಿದಿರಿ, ಹೀಗಾಗಿ ಅವರಿಗೆ ಈಗ ಮೋಕ್ಷ ಆಯಿತು ನೋಡಿ ಎನ್ನುವಂಥ ಮಾತನ್ನು ಹೇಳಿದಾಗ ಇವರಿಗೆ ಕರುಣೆ ಬರ್ತಿದ್ದ, ನಾನು ಏನು ತಪ್ಪನ್ನು ಮಾಡಿದೆ, ಈ ಸಂಪತ್ತಿಗಾಗಿ ನಾನು ತಂದೆಯನ್ನು ಮತ್ತೆ ಮರಳಿ ಹಾವಿನ ರೂಪದಲ್ಲಿದ್ದಂತಹ ಆತ್ಮವನ್ನು ನಾನು ಹೊಡೆದಾಕದ್ನಲ್ಲ ಅಂತ ಪಶ್ಚಾತ್ತಾಪದಿಂದ ಆಗ ಒಂದಷ್ಟು ಕಾರ್ಯಗಳನ್ನು ಮಾಡ್ತಾ ಕೊನೆಯಲ್ಲಿ ಗೋವಿಂದ ಗೋವಿಂದ ಅಂತ ಹೇಳ್ತಾ ಎಲ್ಲ ಫಲವನ್ನು ಪಡೆದುಕೊಂಡು ಮೋಕ್ಷವನ್ನು ಪಡೆದಾನೆ ಪಡೆದಿದ್ದಾನೆ ಎನ್ನುವಂಥ ವಿಚಾರವನ್ನು ಒಂದು ಪುರಾಣದಲ್ಲಿ ಒಂದು ಶ್ಲೋಕದ ಅರ್ಥ. ಅದೇ ರೀತಿಯಾಗಿ ಈ ಅರ್ಥದ ರೂಪವಾಗಿ ನಾನು ನಿಮಗೆ ಹೇಳ್ತಕ್ಕಂಥದ್ದು, ಯಾವುದೇ ಕೆಲಸವನ್ನು ಮಾಡುವಾಗ ಒಂದಷ್ಟು ಶ್ರದ್ಧೆ ಭಕ್ತಿ ಬೇಕಂತೆ. ಹೀಗಾಗಿ ಈ ಆದಿತ್ಯ ರೂಪ, ವಸುರೂಪ, ರುದ್ರ ರೂಪವಾಗಿರ್ತಕ್ಕಂತಹ ಆತ್ಮಗಳಿಗೆ ಮೋಕ್ಷವನ್ನು ಕೊಡಲಿಕ್ಕೆ ಈ ಅಮಾವಾಸ್ಯೆ ಬಹಳ ಶ್ರೇಷ್ಠವಾದಂತು. ಆಸೆಯಿಂದನೋ ಅಥವಾ ಪಾಪದಿಂದನೋ ಮಾಡತಕ್ಕಂತಹ ಎಲ್ಲ ಕೆಲಸಗಳು, ಹಾಗೆ ಪಿತೃಶಾಪದಿಂದ ಬರ್ತಕ್ಕಂಥದ್ದು, ಮಾತೃಶಾಪದಿಂದ ಬರ್ತಕ್ಕಂಥದ್ದು ಎಲ್ಲವೂ ವಿಶೇಷವಾಗಿ ಈ ಕಾರ್ಯದಿಂದ ಮೋಕ್ಷವನ್ನು ಹೊಂದವಂತೆ. ಹೀಗಾಗಿ ಎಲ್ಲರೂ ಭಕ್ತಿ ಶ್ರದ್ಧೆಯಿಂದ ಈ ಕಾರ್ಯವನ್ನು ಮಾಡಿ, ಅದೇ ರೀತಿಯಾಗಿ ಎಡೆಯನ್ನು ಇಟ್ಟು ಕಾಗೆಗೆ ಅನ್ನವನ್ನು ಇಟ್ಟು ಅವರಲ್ಲಿ ಪ್ರಾರ್ಥನೆ ಮಾಡಿಕೊಡಿ. ಮುಂದಿನ ದೇವತಾಭ್ಯಶ್ಚ ಪಿತೃಭ್ಯಶ್ಚ ಮಹಾಯೋಗೇಭ್ಯ ಏವ ಚ ನಮಃ ಸದಾಯೇ ಸ್ವಾಹಾಯೇ ನಿತ್ಯಮೇವ ನಮೋ ನಮಃ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ನಿಮ್ಮ ಪಿತೃಗಳಿಗೆ ಮೋಕ್ಷವನ್ನು ನೀಡಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು.